ಸರ್, ನಾಳೆ ಒಂದು ಮುಂದಿನ ದಿನಗಳಲ್ಲಿ ಒಂದು ರೀತಿ ಸನ್ನಿವೇಶಗಳು ಬದಲಾದರೆ, ಮುಂದಿನ ದಿನಗಳಲ್ಲಿ ಅಂದರೆ ನೀವು ಹೇಳ್ತಾರೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾನು ಕ್ಲೈಮ್ ಆಗ್ತೀನಿ ಅದು ಅಂತ ಸನ್ನಿವೇಶನ ಸೃಷ್ಟಿಯಾದರೆ ನೀವು ಮಾನಸಿಕವಾಗಿ ರೆಡಿ ಇರ್ತೀರಾ ಅಂತ?
ಈಗ ಇಲ್ಲ ಇಲ್ಲ ಸನ್ನಿವೇಶ ಅಂದರೆ ಅದೇ ಹೇಳಿದ್ರಲ್ಲ, ಈಗ ನಮ್ಮ ಪಕ್ಷ ಇಡೀ ಪಕ್ಷ ಅದು ಗಟ್ಟಿಯಾಗಿ ನಿಂತರೆ ಅದು ಸನ್ನಿವೇಶ ಬರೋದಿಲ್ಲ, ಅದೇ ಪ್ರಶ್ನೆ. ಈಗ ನಾವು ಅದಕ್ಕೆ ಗಟ್ಟಿಯಾಗಿ ನಿಲ್ಬೇಕಂತ ಹೇಳ್ತಾ ಇದ್ದೀವಿ. ಹೈಕಮಾಂಡ್ ಆಗಲಿ ನಮ್ಮ ರಾಜ್ಯದ ಆಗಲಿ ಗಟ್ಟಿಯಾಗಿ ನಿಂತರೆ ಆ ಸನ್ನಿವೇಶ ನೀವೇನು ಕೇಳ್ತಿದ್ರೆ ಆ ಸನ್ನಿವೇಶ ಉದ್ಭವ ಆಗೋದಿಲ್ಲ ಅಂತ ನಾ ಹೇಳೋದು. ಇವತ್ತು ಕರ್ನಾಟಕ, ನಾಳೆ ತೆಲಂಗಾಣ, ನಾಳೆ ಹಿಮಾಚಲ್ ಪ್ರದೇಶ, ಈ ಥರ ಗವರ್ನರ್ ಪರ್ಮಿಷನ್ ಕೊಟ್ಟರೆ ಮತ್ತು ನಾವೆಲ್ಲ ಮುಖ್ಯಮಂತ್ರಿ ಖಾಲಿ ಆಗಬೇಕಾಗ್ತದೆ. ಅದಕ್ಕೆ ಗಟ್ಟಿಯಾಗಿ ನಿಲ್ಲಬೇಕು. ಇದು ರಾಜಕೀಯ ನಿರ್ಧಾರ, ಅದಕ್ಕೆ ನಾವು ರಾಜಕೀಯವಾಗಿ ಗಟ್ಟಿಯಾಗಿ ನಿಲ್ತಂತ ಸಂದೇಶ ಕೊಡಬೇಕು ಎಲ್ಲ ಕಡೆ.
ಹೈಕಮಾಂಡಿಂದ ಒಂದು ಅಧಿಕೃತವಾಗಿ ಘೋಷಣೆ ಬರಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಿ.
ಈಗಾಗಲೇ ಹೇಳಿದ್ದಾರೆ ಅವರು, ಫೋನ್ ಮುಖಾಂತರ ಅವ್ರಿಗೆ ಇಂಡಿವಿಜುವಲ್ ಮಾತುಕತೆ ಮಾಡಿ ಹೇಳಿದ್ದಾರೆ. ಅದು ಸಾರ್ವಜನಿಕವಾಗಿ ಹೇಳಿದರೆ ಬಿ ಜೆ ಪಿ ಅವ್ರ ಹೋರಾಟ ನಿಲ್ಬೋದು.